ನೋವು ಸೊಂಟ ಮತ್ತೆ ಈ ತಲೆ ಈ ತಲೆ ತಿರುಗುದು ಎಷ್ಟು ಸಮಯ ಆಯ್ತು, ಈಗ ಸ್ವಲ್ಪ ಸಮಯ ಇರಲಿಲ್ಲ ತಲೆ ತಿರುಗುದು.
ಅಲ್ಲಿ ಮತ್ತು ಸೊಂಟ ಸೊಂಟ
ತಲೆ ತಿರುಗು ನಿನ್ನೆ ರಾತ್ರಿ ಇದಿಷ್ಟು ಈ ಭಾಗ ಇದಿಷ್ಟು ಇಲ್ಲಿವರೆಗೆ ಏನು ಸೆಳಿತ್ತು ಸೆಳಿತ್ತು ಏನಷ್ಟು ತಡ್ಕೊಂಬಕಾತಿಲ್ಲ, ಮಾತಾಡೋಕಾತಿಲ್ಲ, ಊಟ ಮಾಡೋಕ್ಕಾಗ್ತಿಲ್ಲ.
ಹ್ಮ್
ನಾ ಊಟ ಮಾಡಲೇ ಇಲ್ಲ ಕಡಿ ರಾತ್ರಿ. ನಾನು ನಾಳೆ ನಾನು ದೇವರಲ್ಲಿಗೆ ಹ್ಯಾಂಗೆ ವಾಪಸ್, ನಾನು ನಂಗೆ ದೇವರೇ ಗುಣ ಮಾಡೋದು, ನಾ ಹ್ಯಾಂಗೆ ವಾಪಸ್ ಹೇಳಿ ಹ್ಯಾಂಗಾರು ಮಾಡಿ ಬಂದು ನಾನು ಹ್ಯಾಂಗೆ ರಟ್ಟೆ ಹಿಡ್ಕ ಕರ್ಕೊ ಬಂದವಳು.
ಓಕೆ.
ತಲೆ ತಿರುಗುದು
ಯೇಸುವಿಗೆ ನಿಮ್ಮನ್ನು ಗುಣ ಮಾಡ್ತಾನೆ ನಂಬ್ತೀರಾ?
ನಾನು ನಂಬ್ಕೊಂಡೇ ಇದ್ದಿ.
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ, ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿಯಾಗದೆ ಯಾವ ರೋಗಾತ್ಮಕ್ಕೂ, ಯಾವ ವ್ಯಾಧಿಗೂ, ಯಾವ ನೋವಿಗೂ ಇವರ ಶರೀರ ಇರುವುದಕ್ಕೆ ಅಧಿಕಾರ ಇಲ್ಲ. ತಲೆಯಲ್ಲಿ ಒಂದು ಭಾಗದಲ್ಲಿ ನೋವನ್ನುಂಟು ಮಾಡುವ ಅದೇ ರೀತಿಯಲ್ಲಿ ಕರ್ತನೆ, ಎಡಭಾಗದ ತಲೆಯಲ್ಲಿ, ಎಡಭಾಗದ ಭುಜದಲ್ಲಿಯೂ ಸೊಂಟದಲ್ಲಿಯೂ ಹಿಡಿದು ಪೀಡಿಸುವಂತ ಆ ರೋಗಾತ್ಮ ಶಕ್ತಿಯನ್ನು, ಅಂಧಕಾರ ಬಲವನ್ನು ಇವರ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಅದನ್ನು ಹೊರ ದೊಬ್ಬುತ್ತಾ ಇದ್ದಾನೆ. ಅದರ ಮೇಲೆ ಪವಿತ್ರಾತ್ಮನ ಅಗ್ನಿ ಹಿಡಿಯಲಿ, ಇವರು ಫ್ರೀ ಆಗಲಿ ಯೇಸು ನಾಮದಲ್ಲಿ. Out in the name of Jesus. ತಲೆವೇದನೆಗೆ ಅಪ್ಪಣೆ ಕೊಡ್ತಾನೆ ಬಿಟ್ಟು, ಭುಜದ ನೋವಿಗೆ ಅಪ್ಪಣೆ ಕೊಡ್ತಾನೆ ಬಿಟ್ಟು, ಸೊಂಟ ನೋವಿಗೆ ಅಪ್ಪಣೆ ಕೊಡ್ತಾನೆ ಬಿಟ್ಟು, out in the name of Jesus. Free ಆಗಲಿ, ಫ್ರೀ ಆಗಲಿ, ನೇಮ್ ಆಫ್ Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ತಾಯಿಗೆ ಗುಣವಾಯಿತು. Name of Jesus. ಈಗ ನೋಡಿ ಅಮ್ಮ, ಪರೀಕ್ಷೆ ಮಾಡಿ. ಬಗ್ಗಿ ಬಗ್ಗಿ ಬಗ್ಗಿ, ನಂಬಿಕೆಯಿಂದ ಬಗ್ಗಿ, ತೊಂದರೆ ಇಲ್ಲ. ಹ್ಮ್ ಹೇಳಿ, ಪುನಃ ಬಗ್ಗಿ, ಪುನಃ ಹೇಳಿ, ಪುನಃ ಬಗ್ಗಿ. ಹಾ ಹೇಳಿ, ನೋವುಂಟಾ?
ಗೊತ್ತಿಲ್ಲ, ಒಂಚೂರು ಇರುತ್ತೆ ಮತ್ತೆ ಹೋಯ್ತು.
ಈಗ ಇಲ್ಲ ಅಲ್ಲ, ನೋವು ಇಲ್ಲಲ್ಲ, ಹೋಯ್ತಲ್ಲ.
ಇಲ್ಲ ಇಲ್ಲ, ಹೌದು.
ಎಲ್ಲಿದ್ದು ನೋವು?
ಈ ಸೊಂಟದಾಗೆ ಈ ಡೆಂಗ ಸೊಂಟದಾಗ ನೋವಿತ್ತು, ಇದು ಎರಡು ಬದಿಯಾಗೋ ಈಗ ಇಲ್ಲ.
ಹ ಈಗ ಇಲ್ಲ ಅಲ್ಲ ನೋವು? ಹಾ ಆಯ್ತು.